ಸೊ ನಾವು ಮಾಡೋ ಕಾಲ್ ಪ್ರ್ಯಾಂಕಲ್ಲಿ ತುಂಬ ಜನ ಬೈದು ಬಿಡ್ತಾರೆ, ಅದೆಲ್ಲ ನಾವು ಬೀಪ್ ಹಾಕೋಕ್ಕಾಗಲ್ಲ, ಹಂಗೆ ಹಾಕ್ತೀರಿ. ಫ್ಯಾಮ್ಲಿ ಎಲ್ಲ ನೋಡಬೇಡಿ, ಮಕ್ಕಳ ಜೊತೆ ನೋಡಬೇಡಿ ದಯವಿಟ್ಟು. ನಾವು ಹಾಕೋ ಕೆಟ್ಟ ಮಾತೇನಾದರೂ ಇದ್ದರೆ ಈ ಥರ ಒಂದು ಸ್ಟಾರ್ಟಿಂಗಲ್ಲೇ ಬಂದು ಹೇಳ್ತೀರಿ, ಹುಷಾರಾಗಿ ನೋಡ್ಕೊಳ್ಳಿ. ಬಟ್ ಫ್ಯಾಮ್ಲಿ ಜೊತೆ ನೋಡಬೇಡಿ ಪ್ಲೀಸ್, ದಯವಿಟ್ಟು ಕ್ಷಮಿಸಿ. ಇವ್ರ ಫ್ರೆಂಡ್ ಯಾರೋ ಕಸ ಹಾಕ್ಬಿಟ್ಟು ಹೋಗ್ತಾನಂತೆ ನೈಟಲ್ಲಿ. ಹಾಂ, ಬಕ್ರ ಮಾಡೋಣ ಇವ್ರಿ. ಹೇಳು.
Nine double eight zero five double six nine double eight zero five
Nine double eight nine double eight two eight
five.
ಇವ್ರ ಫ್ರೆಂಡ್ ಯಾರೋ ಮೂರು ಮಗ್ದವನು ಕಸ ಹಾಕ್ಬಿಟ್ಟು ಹೋಗ್ತಾನಂತೆ. ಹಾಂ, ಇವ್ರ ಫ್ರೆಂಡು ಬಕ್ರ ಮಾಡೋಣ ಇರಿ.
ಆಡಿಸಿದಾತ ಬೇಸರ ಮೂಡಿ ಆಟ.
ಹಾಂ ಹೇಳಿ.
ಇದು ಯಾರಪ್ಪ ಇದು ನೈಟಲ್ಲಿ ಕಸ ಹಾಕ್ಬಿಟ್ಟು ಹೋಗೋದು
ಎಲ್ಲಿ ಸರ್?
ಬಿ ಟಿ ಎಮ್ ಲೇಔಟಲ್ಲಿ? ಹಾಂ, ಕಸ ಏನಕ್ಕೆ ಹಾಕ್ಬಿಟ್ಟು ಹೋಗೋದು
ಎಲ್ಲಿ ಎಲ್ಲಿ ಸರ್, ಎಲ್ಲಿಗ ಸರ್?
ನೈಟಲ್ಲಿ? ಕಸ ಏನಕ್ಕೆ ಹಾಕ್ತೀಯ ನೀನು ಅಂದೆ. ಹಾಂ, ಗೊತ್ತಾಗಲ್ಲ ನಿನಗೆ? ಇವರೇ ಎಜುಕೇಟೆಡಾ?
ಹೌದು ಸರ್.
ಎಷ್ಟು ಓದಿದ್ಯಾ?
M com.
Commerce ಓದಿ ನೈಟಲ್ಲಿ ಕಸ ಹಾಕ್ತಾರ?
ಹ್ಞೂ ಎಲ್ಲಿ sir?
ಯಾವೂರು? B T M layout second stage. ನೀನು ಏನು ಡೀಟೇಲ್ಸ್ ಎಲ್ಲ ಹೇಳ್ಬೇಕಾ? ನೀನು ಕಸ ಹಾಕ್ತೀಯಲ್ಲ ನೈಟಲ್ಲಿ, ಸಿ ಸಿ ಕ್ಯಾಮ್ರಾ ಎಲ್ಲ ರೆಕಾರ್ಡ್ ಆಗಿದೆ, ಫೋನ್ ನಂಬರ್ ಸಮೇತ ನೀನು ಹಾಕ್ತೀಯಾ?
ಫೋನ್ ನಂಬರ್ ಸಮೇತನಾ?
ಮತ್ತೆ ನಿನ್ನ ಫೋನ್ ನಂಬರ್ ಸಿಕ್ಕಿರೋದ್ರಿಂದ ನಾನೇ ಕಾಲ್ ಮಾಡ್ತಿರೋದು. ಏನು ಡೈಲಿ ಇದೇ ಕತೆನಾ ನಿಮ್ಮದು? ಗಾಡಿಯಲ್ಲಿ ಬರ್ತೀರಾ, ಕಸ ಹಾಕ್ಬಿಟ್ಟು ಹೋಗ್ತಾ ಇರ್ತೀರಾ. ಬೆಳಿಗ್ಗೆ ಎದ್ದು ನಿಮಗೆ ಕಸ ಹಾಕೋಕ್ಕೆ ನಿಮ್ಮ ದೊಡ್ಡ ರೋಗ. ನಿಮ್ಮ ಮನೆ ಹತ್ರ ಎಲ್ಲ ಗಾಡಿಗಳು ಬರಲ್ವಾ?
ಹಾಂ ಸರ್, ನೀವು ನಾನು ಕಸ ಹಾಕಕ್ಕೆ ಎಲ್ಲೂ ಹೋಗಿಲ್ಲ. ನೀವು ಎಲ್ಲಿ?
ಏಯ್, ಎದುರು ಜ ಎದುರು ಜಾಬ್ ಹಾಕ್ಬಾರ್ದು. ಎಷ್ಟು ವರ್ಷ ನಿನಗೆ?
ಇಪ್ಪತ್ತೇಳು.
ಇಪ್ಪತ್ತೇಳು ವರ್ಷ. ನನಗೆ ಎಷ್ಟು ಗೊತ್ತಾ? ಅರವತ್ತೆರಡು ವರ್ಷ. ಅವಾಜ್ ಆಗ್ತೀನಿ ನಮಗೆ ನೀನು. B B M P commissioner ಆಫೀಸಿಂದ ಮಾತಾಡ್ತಾರೆ ಅಂದ್ರೆ ಅರ್ಥ ಆಗಲ್ಲ ನಿನಗೆ.
有人。
ಇವ್ರು ಯಾರೋ ಈಗ ಕಾಲ್ ಮಾಡಿದ್ರಲ್ಲ, ಅವ್ನು ಯಾರೋ ಇನ್ನೊಬ್ಬ ಫ್ರೆಂಡ್ ಇದ್ದಾನಂತೆ, ಮೂರು ಮಗ್ದವನು, ಅವನು ಕಸ ಹಾಕೋಕೆ ಹೋಗ್ತಾನಂತೆ. ಹಾಂ, ಕೊಡಮ್ಮ.
ಇಂದ್ರೇಶ್ ಅಂತ ಹೆಸರು.
ಹಾಂ, ಆಯ್ತು, ಇಂದ್ರ ಹೆಸ್ರು ಬೇಡ ನಮಗೆ, ನಂಬರ್ ಬೇಕು, ಹೇಳು.
ಇಂದ್ರೇಶ್. Eight three one zero
Eight three one zero.
nine five three.
ಸತ್ತ ಇವನಿವತ್ತು.
Hello
Hello, B B M P sub inspector ಮಾತಾಡ್ತಿರೋದು.
ಹೇಳಿ.
ಈ ನೈಟಲ್ಲಿ ಯಾಕಪ್ಪ ಕಸ ಹಾಕ್ಬಿಟ್ಟು ಹೋಗೋದು ನೀವು? ಹಾ,
ಏನು
ನೈಟಲ್ಲಿ ಯಾಕಪ್ಪ ಕಸ ಹಾಕ್ಬಿಟ್ಟು ಹೋಗೋದು ನೀವು?
ನೈಟ್ ಅಲ್ಲಿ ಕಸ
ಹಾ, ಯಾಕೆ ನಿಮ್ಮ ಹತ್ರ ಮನೆ ಹತ್ರ ಗಾಡಿಗಳು ಬರ್ತಾ ಇಲ್ವಾ?
ಎಲ್ಲಿ? ನೈಟ್ ಕಸ ಎಲ್ಲಿ?
ನೀನು ನಿಮ್ ಮನೆ ಹತ್ರ ಬೆಳಿಗ್ಗೆ ಗಾಡಿ ಬರ್ತಾ ಇಲ್ಲ?
ಒಂದ್ ನಿಮಿಷ, ಯಾವ ಏರಿಯಾ ಅಂತ ಹೇಳಿ.
B T M second stage.
Second stage ಅಲ್ಲಿ ನಾನು ಇಲ್ವೇ ಇಲ್ಲಲ್ಲ.
ನೀನ್ ಎಲ್ಲಿರೋದು?
ಇರೋದಂತ ನಿನಗ್ ಗೊತ್ತಿದ್ರೆ ಹೇಳು.
ನೀನ್ ಇರೋದೆಲ್ಲಪ್ಪ?
ನಾನ್ ನಾನು ಎಲ್ಲಿದ್ದೀನಿ ಅಂತ ನಿನಗೆ ಗೊತ್ತಿದ್ರೆ ಹೇಳು.
ಏಯ್, ನಿಮ್ನು ನಿಮ್ ಮನೆ ಮುಂದ್ಗಡೆನೆ ಕಸ ಹಾಕಲ್ಲ, ಎಲ್ಲೆಲ್ಲಿಂದನೋ ಬಂದು ಕಸ ತಗೊಂಡ್ ಹಾಕ್ತಿರಲ್ಲ, ನಿಮ್ಮ ನಾಚಿಕೆ ಮಾನ ಮರ್ಯಾದೆ ಏನಿಲ್ವಾ ಒಂಚೂರಾದ್ರು? ಇವ್ರ ಎಜುಕೇಟೆಡಾ?
ಏ
ಹಲೋ, ಎಜುಕೇಟೆಡಾ ನೀನು?
ಒಂದ್ ನಿಮಿಷ, ಯಾರ ಹತ್ರ ಮಾತಾಡ್ತಿದ್ದೀನಿ? ಬಿ ಟಿ ಎಂ ಇಲ್ಲೇ ಇಲ್ವಲ್ಲ ನಾನು.
ಏಯ್ ಕೇಳಪ್ಪ ಇಲ್ಲಿ, ಇವರೇ ಎಜುಕೇಟೆಡಾ?
ಹಾ, yeah, I educated, so I know I know.
ಕಸ ಅಲ್ಲ, ನೀನ್ ಕಸ ಹಾಕ್ತಿಯಲ್ಲ, ನೀನು ಐನೋ ಗೀನೋ ಇಂಗ್ಲಿಷ್ ಎಲ್ಲ ಮಾತಾಡ್ಬೇಡ ನನ್ನ ಹತ್ರ.
ಹಾ ಹಾ ಹಾ
ನೀನು ಕಸ ಹಾಕ್ತಿಯಲ್ಲ, ಕಸ ಹಾಕೋ ಫೋನ್ ನಂಬರ್ ಎಲ್ಲ ಹಾಕ್ತಿಯಲ್ಲ, ಹಾ ನೀನ್ ಆ ಮತ್ತೆ ಮಧ್ಯರಾತ್ರಿ ಕಸ ಹಾಕಲ್ಲ, ಒಂದ್ ಬೈಕಲ್ಲಿ ಬಂದಿಬ್ರು ಯಾರೋ ಕಸ ಬ ಎಷ್ಟ್ ಸರಿ ಅಂತ ನೋಡೋದು.
ಹೌದು, ಕಸ ಫೋನ್ ನಂಬರ
ಹಾ,
ನಾವು ಬಿ ಟಿ ಎಂ ಅಲ್ಲಿ ಇಲ್ಲೇ ಇಲ್ಲ ಸರ್. ನಾವು ಆಲ್ರೆಡಿ ಒನ್ ಒನ್ ಮಂತ್ ಆಯ್ತು, ಕಳೀತು.
ಏಯ್ ನನ್ನ ಹತ್ರ ಆಟ ಆಡ್ಬೇಡ್ರಿ ನೀವು, ಸರಿನಾ?
ಏ ಹಾ,
ಕೂಡ್ಲೆ ಇಲ್ಲಿ ನೀನು ಇಲ್ಲಿ B B M P B T M B B M P office ಹತ್ರ ಬರ್ಬೇಕು ನೀನು, ಫೈನ್ ಕಟ್ಬೇಕು. ಇಲ್ಲಾಂದ್ರೆ ನಾನು ದೇವರನ್ನ ಹೇಳ್ತಾ ಇದ್ದೀನಿ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಈ ಕೂಡ್ಲೆ ನೀನ್ ಬರ್ಬೇಕು ಇವಾಗ ಬೆಳಿಗ್ಗೆ. ಏ ನೀವು ಮಾಡಕ್ ಕೆಲ್ಸ ಅಲ್ವಾ ನಿಮ್ಗೆ? ನೈಟ್ ಎಲ್ಲ ಮಲ್ಗಲ್ವಾ ನೀವು?
ಏನ್
ಕಸ ತಗೊಬಂದ್ ತಗೊಂಡ್ ಬಿಸಾಕ್ತಿರಲ್ಲಪ್ಪ ಇಲ್ಲಿ.
ಏನ್ ಮಾತಾಡ್ತಿದ್ದೀರಾ? ನಾನ್
ಈ ಕನ್ನಡ ಮಾತಾಡ್ತಾ ಇದ್ದೀನಿ, ನೀನೇನ್ ಮಾತಾಡ್ತಾ ಇದ್ದೀರಾ?
ಇಡಲು
ಹಾ, ಇಡಲೆ ಇಡಲೆ ಅಂತ ಕಟ್ ಮಾಡ್ಬಿಡ್ತಾನೆ.
ಇದ್ರಲ್ಲಿ ಬರ್ತೀರ ಅಂತ ಹೇಳಯ್ಯ.
ಏ ಏನೋ ನಿನ್ನ ಪ್ರಾಬ್ಲಮ್?
ಏಯ್ ಏಯ್, ಬುಲೆಟ್ ಅಲ್ಲಿ ಬಂದು ಕಸ ಹಾಕ್ಬಿಟ್ಟು ಹೋಗಿಲ್ಲ ನೀನು?
ಏಯ್ ಏ ನಾನ್ ಹಾಕಿಲ್ಲ ಕಣೋ, ನಾನ್ ಹಾಕಿಲ್ಲ, ಅದಕ್ಕೆ ಮಾತಾಡ್ತಿರೋದು ನಾನು.
ಏಯ್ ಸರ್ ಸರ್, ಏಯ್ ಪೊಲೀಸರ್ ಲೈನ್ ಅಲ್ಲಿ ಇದಾರೆ ಮಾತಾಡು.
ನಾನ್ ಹಾಕಿಲ್ಲ, ಅದಕ್ಕೆ ಮಾತಾಡ್ತಿರೋದು.
ಏಯ್ ಪೊಲೀಸರ್ ಲೈನ್ ಅಲ್ಲಿ ಇದಾರೆ ಮಾತಾಡು, ಕಾನ್ಫರೆನ್ಸ್ ಹಾಕಿದೀನಿ.
ಹಾ ಹಾ, ಮಾತಾಡು ಮಾತಾಡು.
ಹಲೋ, ಯಾರಪ್ಪ ಇದು ಕಸ ಎಲ್ಲ ಹಾಕ್ಬಿಟ್ಟು ಹೋಗೋದು?
ಹಲೋ ಸರ್, ನಾನು ಅದನ್ನೇ ಹಾಕಿಲ್ವಲ್ಲ.
ಏಯ್ ಅದಕ್ಕೇನೋ ನನ್ ಲೈನ್ ಅಲ್ಲಿ ಇದ್ದೀನಿ, ಹಂಗ್ ಬೈತಾ ಇದ್ಯಾ? ಬರಲ್ಲ ಪೊಲೀಸ್ ಸ್ಟೇಷನ್ ಹತ್ರ, ಕಮಿಷನರ್ ಕಮಿಷನರ್ ಆಫೀಸ್ ಹತ್ರ ಎಲ್ಲ ಹೆಂಗ್ ಮಾತಾಡ್ಬೇಕಂದ್ರೆ ಗೊತ್ತಾಗಲ್ಲ ನಿನ್ಗೆ.
ಹಾ,
ಬರ ಸ್ಟೇಷನ್ ಹತ್ರ, ಇಲ್ಲಿ ಕಸ ಹಾಕ್ಬಿಟ್ಟು. ಏಯ್
ನನಗೆ ತುಂಬಾ ಪ್ರಾಬ್ಲಮ್ಸ್ ಬರುತ್ತೆ ಸರ್.
ಬೂಟ್
ನನಗೆ ನೀ ನೀ ಕಮಿಷನರ್ ಅಂತ ನಾನು ಹಿಂಗ್
ಬೂಟಲ್ಲಿ ಹೊಡಿತೀನಿ, ಆಟ ಆಡ್ತಾ ಇದ್ಯಾ?
ಅಲ್ಲಿ ಹೆಂಗ್ ನಂಬಿ ಸರ್ ನಾನು? ನನಗೆ ಪ್ರಾಬ್ಲಮ್ಸ್ ಬರುತ್ತೆ ನನಗೆ.
ಏಯ್ ಇಲ್ಲಿ ಸ್ಟೇಷನ್ ಹತ್ರ, ಬಿ ಟಿ ಎಂ ಸ್ಟೇಷನ್ ಹತ್ರ.
ಹಲೋ.
ಏ ಫೋನ್ ಕಟ್ ಮಾಡಿದ್ರೆ ನಿನ್ ಕಸ ಹಾಕಿದೆ ಅಂತ.
ಏ ಮುಚ್ ಮುಚ್ಕೊಂಡ್ ನಡಿಯಲೋ, ಮುಚ್ಕೊಂಡ್ ನಡಿ. ಯಾರ ಹತ್ರ ಕಾಲ್ ಮಾಡಿ ಮಾತಾಡ್ತಿದ್ಯಾ ನೀನು?
ಏಯ್ ಇರು ಇರು ಇರು, ಲೈನಲ್ಲಿ ಇರು, ಲೈನಲ್ಲಿ ಇರು.
ಏನು ಏಯ್ ಏನ್ ಮಾತಾಡ್ತಿದ್ಯಾ?
ಆ ಕನ್ನಡ ಏ ಯಾರ
ನಾನು ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಗ್ತಿಲ್ವಾ? ಏಯ್ ನಾನು ಅಲ್ಲಿ ಇಲ್ಲ ಅಂತ ಹೇಳಿದ್ರೆ ಅರ್ಥ ಆಗ್ತಿಲ್ಲ ನಿಂಗೆ? ನಾನ್ ಶಿಫ್ಟ್ ಆಗಿ ಒನ್ ಮಂತ್ ಆಯ್ತು ಕಣೋ.
ಕಮಿಷನರ್ ಆಫೀಸ್ಗೆ? ಏಯ್ ಕಸ ನೀನೇ ಹಾಕಿರೋದು, ನಿನ್ ನಂಬರ್ ಇದೆ ಅದ್ರಲ್ಲಿ.
ಯಾವನೋ ಬಂದ್ ಹಾಕಿದ್ರೆ ನಾನೇನ್ ಮಾಡ್ಲಿ? ನೀ ಯಾರ ಹತ್ರ ಮಾತಾಡ್ತಿದ್ಯಾ?
ಕಸ ಹೆಂಗೋ ಹಾಕ್ಬಿಡ್ತೀಯ ನೀನು?
ನಂಬರ್ ಇದ್ರೆ ನಂಬರ್ ಇದ್ರೆ ನಾನು ಆ ಮನೇಲಿ ಇದ್ದಾಗ ಅಲ್ಲಿ ಇದ್ದ ಪ್ಯಾಕೇಜ್ ಅಲ್ಲಿ ನಂಬರ್ ಇರ್ಬೋದು. ಯಾವನ ತಂದು ಹಾಕಿದ್ರೆ ನನ್ನ ಕೇಳಿದ್ರೆ ನೀನು ನೀನ್ ನನ್ನ ಹತ್ರ ಆಟ ಆಡ್ಬೇಡ.
ನನ್ನ ಹತ್ರ ಆಟ ಆಡ್ಬೇಡ, ಲೈನಲ್ಲಿ ಇದ್ದಾರೆ ಸಾರ್, ಮಾತಾಡು. ಪೊಲೀಸ್ ಸಾರ್
ಆ ಮನೆ ಇದೆಯಲ್ಲ, ಆ ಮನೆ ಇದೆಯಲ್ಲ, ಮನೆ ಮುಂದೆ ಹೋಗ್ಬಿಟ್ಟು ಮಾತಾಡು, ಮನೆ ಮುಂದೆ ಹೋಗ್ಬಿಟ್ಟು ಮಾತಾಡು, ಅಲ್ಲಿ ಹೋಗಿ ಚೆಕ್ ಮಾಡು ನಾನು ಇದ್ದೀನಾ ಇಲ್ವಾ ಅಂತ.
ಪೊಲೀಸು ಪೊಲೀಸು ಲೈನಲ್ಲಿ ಇದ್ದಾರೆ. ಏಯ್ ಕೇಳಲ್ಲಿ, ಏಯ್ ಕರೆಕ್ಟಾಗಿ ಮಾತಾಡು.
ಬೇವರ್ಸಿ ತರ ಮಾತಾಡ್ಬೇಡ ನೀನು. ಏಯ್ ಏಯ್ ಯಾವನ ಹತ್ರ ಮಾತಾಡ್ತಿದ್ಯಾ?
ಪೊಲೀಸು. ಹಲೋ ಓ
ಈ ಇದನ್ನ ನನ್ನ ಹತ್ರ ತೋರ್ ತೋರ್ಸ್ಕೊಂಡ್ ಬರ್ಬೇಡ, ಗೊತ್ತಾಯ್ತಲ್ಲ?
ಹಲೋ, ಏ ಯಾರಪ್ಪ ಅಲ್ಲಿ?
ಕಾಲ್ ಮಾಡ್ಬಿಟ್ಟು ಯಾವನೋ ಯಾವನೋ ತಂದ್ ಹಾಕಿದ್ರೆ ಕಸದವನೇ ತಕೊಂಡ್ ಹೋಗ್ಬೇಕಾದ್ರೆ ಬಿದ್ದಿರ್ಬೋದಲ್ವಾ?
ಏಯ್
ಅದ್ರಲ್ಲಿ ನನ್ ನಂಬರ್ ಇತ್ತು ಅಂದ್ರೆ ನಾನೇ ಕಸ ಹಾಕಿರ್ತಾರ ಅರ್ಥನಾ? ನಾನ್ ಕಸ ಹಾಕಿದ್ನ ವಿಡಿಯೋ ತೆಗೆದು ಕಳ್ಸು ನಂಗೆ ನೀನು ಫಸ್ಟ್, ಆಮೇಲೆ ಮಾತಾಡು.
ಈಗ ಏಯ್ ಕರೆಕ್ಟ್ ಆಗಿ ಮಾತ್ ಏನ್ ಏ ಸರ್ ಪೊಲೀಸ್ ಲೈನ್ ಅಲ್ಲಿ ಇದಾರೆ.
ಬೇವರ್ಸಿ ತರ ಮಾತಾಡ್ಬೇಡ, ಮುಚ್ಕೊಂಡ್ ಕಾಲ್ ಇಡು. ಇನ್ನೊಂದ್ಸಲ ಕಾಲ್ ಬಂದ್ರೆ ನಾನೇ ಕಿಮ್ಮತ್ ಕೊಡ್ಬೇಕಾಗುತ್ತೆ. ಏಯ್ ತಿಕ್ಕ ಮುಚ್ಕೊಂಡ್ ಇಡಲು.
ಏಯ್ ಕರೆಕ್ಟಾಗಿ ಮಾತಾಡಲಿ. ಟೆನ್ಷನ್ ಆಗ್ಬಿಟ್ಟಲೆ.